ಪೊಲೀಸರು ತಪ್ಪು ಮಾಡಿದ್ದಾರೆ, ನಿಯಮಗಳು ಉಲ್ಲಂಘನೆ ಆಗಿದೆ. ಇಲ್ಲಿ ನಮ್ಮ ಸದನದ ಒಳಗೆ ನಡೆದ ಘಟನೆಗಳಿಗೆ ಪೊಲೀಸರು ಮೊಕದ್ದಮೆ ದಾಖಲಿಸುವಂಗೂ ಇಲ್ಲ, ಬಂಧಿಸುವಂಗೂ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋ ಸಂಗತಿ. ಬಂಧಿಸಿದ್ದು ಮಾತ್ರ ಅಲ್ಲ, ರಾತ್ರಿ ಇಡೀ ಏನೇನು ಮಾನಸಿಕ ಮತ್ತು ದೈಹಿಕ ಹಿಂಸೆ ಕೊಡಬೇಕು ಕೊಟ್ಟು ಊರೆಲ್ಲ ಸುತ್ತಾಡಿಸಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಕಮಿಷನರು ಹೇಳ್ತಾರೆ ನಿನ್ನೆ ಪ್ರೆಸ್ ಮೀಟ್ನಲ್ಲಿ, ಅವ್ರ ರಕ್ಷಣೆಗೋಸ್ಕರ ಹಾಗೆ ಮಾಡಿದ್ವಿ ಅಂತ ಹೇಳ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ರಕ್ಷಣೆ ಕೊಡೋಕ್ಕಾಗದೇ ಇದ್ದವರು ಬೀದಿಲಿ ರಕ್ಷಣೆ ಕೊಡ್ಬೋದು ಅಂತ ಭಾವಿಸೋದೇ ಮೂರ್ಖತನ. ಯಾರನ್ನೇ ಆದರೂ ಬೀದಿಯಲ್ಲಿ ಸಮಸ್ಯೆ ಆಗತ್ತೆ ಅಂದರೆ ಅವ್ರನ್ನ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಬಂದು ರಕ್ಷಣೆ ಕೊಡ್ತಾರೆ. ಆದರೆ ಪೊಲೀಸ್ ಸ್ಟೇಷನಲ್ಲಿ ಇದ್ದವ್ರನ್ನ ಬೀದಿಗೆ ತಗೊಂಡೋಗಿ ಕಬ್ಬಿನ ಗದ್ದೆ ಮಧ್ಯದಲ್ಲಿ, ಕಾಡು ರಸ್ತೆಯಲ್ಲಿ, ಜಲ್ಲಿ ಕ್ರಷರ್ ನಡುವೆ ತಗೊಂಡೋಗಿ ನಿಲ್ಲಿಸ್ಕೊಳ್ಳಲ್ಲ. ಅವರು ಒಂದಕ್ಕೊಂದು ಸಂಬಂಧ ಇಲ್ಲದೆ ಹೇಳಿಕೆ ಕೊಡ್ತಾ ಇದ್ದಾರೆ. ಮಾಧ್ಯಮಗಳನ್ನು ನೀವು ಮಾಧ್ಯಮ ಸ್ನೇಹಿತರು ಇದ್ದವ್ರನ್ನ ಕೇಳಿ, ಅವರೇ ಹೇಳಿದರು 20ಕ್ಕೂ ಹೆಚ್ಚು ಕಡೆಗಳಲ್ಲಿ ನಮಗೆ ಬ್ಯಾರಿಕೇಟ್ ಹಾಕಿ ತಡೆದ್ರು. ನನ್ನ ಜೊತೆಯಲ್ಲಿ ಏನೋ ಬೆನ್ನು ಹತ್ತಿ ಕೇಶವ ಪ್ರಸಾದ್, C.T. ರವಿಯವರು ಒಬ್ಬರನ್ನೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಬೆನ್ನು ಹತ್ತಿ ಕೇಶವ ಪ್ರಸಾದ್ ಫಾಲೋ ಮಾಡ್ಕೊಂಡು ಬಂದರು MLC. 3 ಗಂಟೆವರೆಗೂ ನಾನು ಒಬ್ಬನೇ ಇದ್ದೆ ಪೊಲೀಸ್ ಜೀಪ್ನಲ್ಲಿ. 3 ಗಂಟೆಗೆ ನಾನು ಕೂತ್ಕೊಳ್ತೀನಿ ರೀ ಅಂತ ಅವ್ರು ಫೋರ್ಸಿಬಲಿ ಬಂದು ರಾಮದುರ್ಗದಲ್ಲಿ ಸ್ಟೇಷನಿಗೆ ಹೋದಾಗ ಕೂತ್ಕೊಂಡ್ರು ನನ್ನ ಪಕ್ಕದಲ್ಲಿ. 4 ಗಂಟೆಗೆ ಅವ್ರನ್ನ ಅಲ್ಲಿಯ ಗ್ರಾಮೀಣ SP ಬಂದು ಎಲ್ಲ ವೆಹಿಕಲ್ಗಳನ್ನು ಬ್ಲಾಕ್ ಮಾಡಿ ಅವ್ರನ್ನ ನಮ್ಮ ವೆಹಿಕಲ್ ಸಪ್ರೇಟೇ ಮಾಡಿ ಆಮೇಲೆ ಅವರನ್ನು ಫೋರ್ಸಿಬಲಿ ಎಳೆದು ಹಾಕಿದರು. ಇದು ಇವರಿಗೆ ಇವೆಲ್ಲ ಇನ್ನೊಬ್ಬ MLCನೂ ಜೊತೆಗಿರಬಾರ್ದು ಅನ್ನೋದ್ರ ಹಿನ್ನೆಲೆ ಏನು? ನಾನೊಬ್ಬನೇ ಇರಬೇಕು ಅಂತ ಫೋನ್ ಕಿತ್ಕೊಳ್ಳೋಕ್ಕೆ ಯಾಕೆ ಪ್ರಯತ್ನ ಮಾಡಿದ್ರು? ಯಾಕೆ ಫೋನ್ ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ರು? ಇವೆಲ್ಲವೂ ಅನುಮಾನಾಸ್ಪದವಾಗಿದ್ದಾವೆ. ಇವರು ಹೇಳುವ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಅವ್ರು ನಡ್ಕೊಂಡಿಲ್ಲ, ಕಾನೂನುಬದ್ಧವಾಗಿ ನಡ್ಕೊಂಡಿಲ್ಲ ಅನ್ನೋದನ್ನು ಸಾಂದರ್ಭಿಕ ಘಟನೆಗಳು.